ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ದಾಟಿದ್ದು, ಬೆಳ್ಳಿ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ದಾಟಿ ದಾಖಲೆ ಸೃಷ್ಟಿಸಿದೆ. ಚಿನ್ನದ ಬೆಲೆ ಗಗನಕ್ಕೇರಿದ್ದು, ಮಧ್ಯಮ ವರ್ಗದವರು ಚಿನ್ನ ಖರೀದಿಸೋದೇ ಕಷ್ಟ ಕಷ್ಟವಾಗಿದೆ. ಸತತ ಬೆಲೆ ಏರಿಕೆ ನಡುವೆ ತಜ್ಞರು ಬೆಲೆ ಇಳಿಕೆಯ ಗುಡ್ ನ್ಯೂಸ್ ನೀಡಿದ್ದಾರೆ. ಇದೀಗ ಚಿನ್ನಾಭರಣ ಖರೀದಿ ಕನಸಿನ ಮಾತಾಗಿದೆ. ಮದುವೆಗೆ ಆಭರಣಗಳನ್ನ ಖರೀದಿಸುವುದು ಅಥವಾ ಭವಿಷ್ಯಕ್ಕಾಗಿ ಉಳಿತಾಯ ಮಾಡೋದೆಲ್ಲ ಈಗ ದೊಡ್ಡ ವೆಚ್ಚಗಳಾಗಿವೆ. ಈ ದಾಖಲೆಯ ಬೆಲೆ ಏರಿಕೆಯ ನಡುವೆಯೇ ತಜ್ಞರು ಸಹ ಒಂದು ದೊಡ್ಡ ಅಪ್ಡೇಟ್ ಬಹುದು ಮತ್ತು ಒಂದೇ ದಿನದಲ್ಲಿ ಶೇಕಡಾ ಹತ್ತರಿಂದ ಇಪ್ಪತ್ತರಷ್ಟು ಭಾರೀ ಕುಸಿತದ ಸಾಧ್ಯತೆಯಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ವರ್ಷದಾದ್ಯಂತ ಚಿನ್ನ ಮತ್ತು ಬೆಳ್ಳಿ ಎರಡು ಹೊಸ ದಾಖಲೆಗಳನ್ನು ನಿರ್ಮಿಸಿವೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ ಸುಮಾರು ನಾಲ್ಕು ಸಾವಿರದ ಐನೂರು ತಲುಪಿದೆ. ಅದೇ ಸಮಯದಲ್ಲಿ ಭಾರತದಲ್ಲಿ ಚಿನ್ನದ ಬೆಲೆ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷದ ಸಾರ್ವಕಾಲಿಕ ಗರಿಷ್ಠ ಮಟ್ಟದಲ್ಲಿ ವಹಿವಾಟು ನಡೆಸುತ್ತಿದೆ. ಅಷ್ಟೇ ಅಲ್ಲದೆ ಬೆಳ್ಳಿ ಬೆಲೆ ಏರಿಕೆ ಕೂಡ ಇನ್ನಷ್ಟು ಅಚ್ಚರಿಯನ್ನುಂಟು ಮಾಡಿದೆ. ದೇಶೀಯ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿ ಬೆಳ್ಳಿಯ ಬೆಲೆ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ದಾಟುವ ಮೂಲಕ ಇತಿಹಾಸ ಸೃಷ್ಟಿಸಿದೆ. ಭಾರೀ ಏರಿಕೆ ನಡುವೆ ಬೆಲೆ ಇಳಿಕೆಯ ಕುರಿತು ತಜ್ಞರು ಎಚ್ಚರಿಸಿದ್ದಾರೆ. ಒಂದೇ ದಿನದಲ್ಲಿ ಬೆಳ್ಳಿಯ ಬೆಲೆಗಳು ಶೇಕಡ ಹತ್ತರಿಂದ ಹನ್ನೆರಡರಷ್ಟು ಇಳಿಯಬಹುದು ಮತ್ತು ಚಿನ್ನವೂ ಸಹ ಭಾರೀ ಕುಸಿತ ಕಾಣಬಹುದು ಎಂದು ಭವಿಷ್ಯ ನುಡಿದಿದ್ದಾರೆ. ಮಾರುಕಟ್ಟೆಯಲ್ಲಿ ಪ್ರಸ್ತುತ ಕಡಿಮೆ ಮಾರಾಟಗಾರರು ಇದ್ದರೂ ವಿನಿಮಯ ಕೇಂದ್ರಗಳಲ್ಲಿ ದೊಡ್ಡ ಲಾಂಗ್ ಪೊಸಿಷನ್ಗಳಿವೆ. ಲಾಭದ ಬುಕಿಂಗ್ ಪ್ರಾರಂಭವಾಗುವ ದಿನದಂದು ಮಾರುಕಟ್ಟೆಯು ದೊಡ್ಡ ಆಘಾತವನ್ನು ಅನುಭವಿಸಬಹುದು ಎಂದು ಹೇಳಿದ್ದಾರೆ. ಆದ್ರೆ ಬೆಲೆಗಳು ಇಷ್ಟೊಂದು ಹೆಚ್ಚಿದ್ದರೆ ಅವುಗಳನ್ನು ಯಾರು ಖರೀದಿಸುತ್ತಿದ್ದಾರೆ ಎಂದು ಸಾಮಾನ್ಯ ಜನರು ಆಶ್ಚರ್ಯ ಪಡುತ್ತಿದ್ದಾರೆ. ತಜ್ಞರ ಪ್ರಕಾರ ಆಭರಣ ಅಥವಾ ದೈನಂದಿನ ಬಳಕೆಗೆ ಚಿನ್ನ ಖರೀದಿ ಇಳಿಕೆಯಾಗಿದೆ. ದುಬೈ ಮತ್ತು ಭಾರತದಂತಹ ಪ್ರಮುಖ ಮಾರುಕಟ್ಟೆಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ರಿಯಾಯಿತಿಯಲ್ಲಿ ಲಭ್ಯವಿದೆ ಎಂಬ ಸುದ್ದಿ ಇದಕ್ಕೆ ಸಾಕ್ಷಿಯಾಗಿದೆ. ಇದರರ್ಥ ಗ್ರಾಹಕರ ಖರೀದಿಗಳು ಕಡಿಮೆಯಾಗಿವೆ, ಆದ್ರೆ ಬೆಲೆಗಳು ಏರುತ್ತಿವೆ. ಈ ಏರಿಕೆಯ ನಿಜವಾದ ಶಕ್ತಿ ಹೂಡಿಕೆಗಳಿಂದ ಬರುತ್ತಿದೆ ಎಂದು ಮಾರುಕಟ್ಟೆ ಮೂಲಗಳು ಹೇಳುತ್ತವೆ. ಚಿನ್ನದ ಇಟಿಎಫ್ಗಳು, ಬೆಳ್ಳಿ ಇಟಿಎಫ್ಗಳು, ದೀರ್ಘಾವಧಿಯ ಹೂಡಿಕೆಗಳು ಮತ್ತು ದೊಡ್ಡ ನಿಧಿಗಳ ಖರೀದಿಗಳು ಬೆಲೆಗಳನ್ನು ಹಿಡಿದಿಟ್ಟುಕೊಳ್ಳುತ್ತಿವೆ. ಬ್ಯಾಂಕ್ ಎಫ್ಡಿಗಳ ಮೇಲಿನ ಸುಮಾರು ಶೇಕಡ ಏಳರಷ್ಟು ಆದಾಯಕ್ಕೆ ಹೋಲಿಸಿದ್ರೆ ಚಿನ್ನ ಮತ್ತು ಬೆಳ್ಳಿ ನೀಡುವ ಆದಾಯ ಹೆಚ್ಚಿರುವುದರಿಂದ ಅನೇಕ ಜನರು ತಮ್ಮ ಹಣವನ್ನು ಚಿನ್ನದ ರೂಪದಲ್ಲಿ ಬದಲಾಯಿಸಿದ್ದಾರೆ. ಒಂದೇ ದಿಕ್ಕಿನಲ್ಲಿ ಏಕಕಾಲದಲ್ಲಿ ಚಲಿಸುವುದು ಅಪಾಯಕಾರಿ ಎಂದು ತಜ್ಞರು ಎಚ್ಚರಿಸಿದ್ದಾರೆ. ಬೆಲೆ ಹೆಚ್ಚಿದ ಪರಿಣಾಮ ಆಭರಣ ಉದ್ಯಮದ ಮೇಲೂ ತೀವ್ರ ಪರಿಣಾಮ ಬೀರಿದೆ. ಸಾಮಾನ್ಯವಾಗಿ ಮದುವೆ ಮತ್ತು ಹಬ್ಬಗಳ ಸಮಯದಲ್ಲಿ ಹೆಚ್ಚಾಗುವ ಮಾರಾಟವು ಈಗ ನಿಧಾನಗತಿಯಲ್ಲಿ ಸಾಗಿದೆ. ಆಭರಣ ವ್ಯಾಪಾರಿಗಳು ತಮ್ಮ ಸ್ಟಾಕ್ ಮೌಲ್ಯವನ್ನು ಹೆಚ್ಚಿಸಿಕೊಂಡಿದ್ದು, ಕಾರ್ಯನಿರತ ಬಂಡವಾಳದ ಮೇಲೆ ಒತ್ತಡ ಹೇರುತ್ತಿದ್ದಾರೆ. ಹಿಂದೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವನ್ನ ಆರಾಮವಾಗಿ ಖರೀದಿಸುತ್ತಿದ್ದವರು ಈಗ ಹಗುರವಾದ ಆಭರಣಗಳಾದ ಹದಿನೆಂಟು ಅಥವಾ ಹದಿನಾಲ್ಕು ಕ್ಯಾರೆಟ್ ಚಿನ್ನದತ್ತ ಮುಖ ಮಾಡುತ್ತಿದ್ದಾರೆ. ಬೆಳ್ಳಿಯ ಬೆಲೆ ಗಗನಕ್ಕೇರುತ್ತಿರುವುದರಿಂದ ಸಾಮಾನ್ಯ ಜನರು ಭಾರವಾದ ಬೆಳ್ಳಿಯನ್ನು ಖರೀದಿಸುವುದು ಅಸಾಧ್ಯವಾಗಿದೆ.
ಹೀಗಾಗಿ ಮುಂಬರುವ ದಿನಗಳಲ್ಲಿ ಬೆಲೆಗಳಲ್ಲಿ ಭಾರಿ ಬದಲಾವಣೆಯಾಗೋ ಸಾಧ್ಯತೆ ಇದೆ ಎಂದು ಅನೇಕ ತಜ್ಞರು ಹೇಳ್ತಿದ್ದಾರೆ. ಚಿನ್ನದ ಬೆಲೆ ಹತ್ತು ಸಾವಿರ ರೂಪಾಯಿರಿಂದ ಹದಿನೈದು ಸಾವಿರ ರೂಪಾಯಿರಷ್ಟು ಕಡಿಮೆಯಾಗುವ ಸಾಧ್ಯತೆ ಇದೆ. ಆದರೆ ಬೆಳ್ಳಿ ಶೇಕಡ ಹತ್ತರಿಂದ ಇಪ್ಪತ್ತರಷ್ಟು ಕಡಿಮೆಯಾಗಬಹುದು ಎಂದು ಅವರು ಭವಿಷ್ಯ ನುಡಿದಿದ್ದಾರೆ. ಆಭರಣಗಳನ್ನು ಖರೀದಿಸುವ ಪ್ಲಾನ್ ಮಾಡ್ತಿರೋರು ಸ್ವಲ್ಪ ಸಮಯಕ್ಕಾರೆ ತಜ್ಞರು. ಬೆಲೆಗಳು ಸ್ವಲ್ಪ ಕಡಿಮೆಯಾದ ನಂತರ ಖರೀದಿಸುವುದು ಲಾಭದಾಯಕವಾಗಬಹುದು. ಹೂಡಿಕೆಗಳ ವಿಷಯದಲ್ಲೂ ಸಹ ಸಂಪೂರ್ಣ ಮೊತ್ತವನ್ನು ಒಂದೇ ಬಾರಿಗೆ ಹೂಡಿಕೆ ಮಾಡುವ ಬದಲು ಕಂತುಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಅಪಾಯವನ್ನು ಕಡಿಮೆ ಮಾಡಿಕೊಳ್ಳಿ ಎಂದು ಅವರು ಸಲಹೆ ನೀಡುತ್ತಾರೆ. ಸ್ನೇಹಿತರೆ ನಮಸ್ತೆ. ಚಿನ್ನ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ದಾಟಿದ್ದು, ಬೆಳ್ಳಿ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ದಾಟಿ ದಾಖಲೆ ಸೃಷ್ಟಿಸಿದೆ. ಚಿನ್ನದ ಬೆಲೆ ಗಗನಕ್ಕೇರಿದ್ದು, ಮಧ್ಯಮ ವರ್ಗದವರು ಚಿನ್ನ ಖರೀದಿಸೋದೇ ಕಷ್ಟ ಕಷ್ಟವಾಗಿದೆ. ಸತತ ಬೆಲೆ ಏರಿಕೆ ನಡುವೆ ತಜ್ಞರು ಬೆಲೆ ಇಳಿಕೆಯ ಗುಡ್ ನ್ಯೂಸ್ ನೀಡಿದ್ದಾರೆ. ಇದೀಗ ಚಿನ್ನಾಭರಣ ಖರೀದಿ ಕನಸಿನ ಮಾತಾಗಿದೆ. ಮದುವೆಗೆ ಆಭರಣಗಳನ್ನ ಖರೀದಿಕ್ಕಾಗಿ ಉಳಿ ತಜ್ಞರು ಸಹ ಒಂದು ದೊಡ್ಡ ಅಪ್ಡೇಟ್ ನೀಡಿದ್ದಾರೆ. ಬೆಲೆಗಳು ಏರಿದಷ್ಟೇ ವೇಗವಾಗಿ ಇಳಿಯಬಹುದು ಮತ್ತು ಒಂದೇ ದಿನದಲ್ಲಿ ಶೇಕಡಾ ಹತ್ತರಿಂದ ಇಪ್ಪತ್ತರಷ್ಟು ಭಾರಿ ಕುಸಿತ ದಾಖಲೆಗಳನ್ನು ನಿರ್ಮಿಸಿವೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ ಸುಮಾರು ನಾಲ್ಕು ಸಾವಿರದ ಐನೂರು ತಲುಪಿದೆ. ಅದೇ ಸಮಯದಲ್ಲಿ ಭಾರತದಲ್ಲಿ ಚಿನ್ನದ ಬೆಲೆ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷದ ಸಾರ್ವಕಾಲಿಕ ಗರಿಷ್ಠ ಮಟ್ಟದಲ್ಲಿ ವಹಿವಾಟು ನಡೆಸುತ್ತಿದೆ.